ಆರು ಜನ ಶಾಸಕರು ಮಂಡ್ಯ ಜಿಲ್ಲೆ ಜನತೆ ನಿಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರಲ್ಲ ಕಳೆದ ಚುನಾವಣೆಯಲ್ಲಿ. ಮತ್ತೊಬ್ರು ಪಾಪ ರಾಮನಗರ ಜಿಲ್ಲೆಯಲ್ಲಿ ಒಬ್ರು ಮಹಾನ್ ನಾಯಕರಿದ್ದಾರೆ. ಪೆನ್ನು ಪೇಪರ್, ಪೆನ್ನು ಅವ್ರ ಜೇಬ್ದು, ಪೇಪರು ಜನಗಳದಂತೆ. ಪೆನ್ ಕೊಡಿ, ಪೇಪರ್ ಕೊಡಿ, ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಪಾಪ ಹೇಳಿದ್ರು. ಅಲ್ಲಣ್ಣ, ನಿನಗೆ ಪೆನ್ನು ಕೊಟ್ಟಾಯ್ತು, ಹಾಳೆನೂ ಕೊಟ್ಟಾಯ್ತು, ಇನ್ಯಾತಕ್ ಕಾಯ್ತಿದಿ, ಏನ್ ಬರ್ಕತಿ? ಕೊನೆಗ್ ಪಾಪ ಏನಂದ್ರಿ, ಆರು ಜನ ಶಾಸಕರನ್ನ ಗೆಲ್ಸಿರ್ತಕ್ಕಂಥ ಜಿಲ್ಲೆಯ ತಂದೆ ತಾಯಂದ್ರಿಗೆ ಕನಿಷ್ಠ ಪಕ್ಷ ಒಂದು ಗೌರವ ಕೊಡ್ಬೇಕು ಅಂತಕ್ಕಂಥ ಒಂದು ಸೌಜನ್ಯತೆ ಇಲ್ದಿರ ಏನ್ ಬಿರುದು ಕೊಟ್ರಪ್ಪ? ಏನ್ ಬಿರುದ್ರು ಕೊಟ್ರಣ್ಣ ನಮ್ಗೆ? ಛತ್ರಿಗಳು. ಇದೇ ಮಂಡ್ಯ ಜಿಲ್ಲೆಗೆ ಕಾಂಗ್ರೆಸ್ನ ಮಹಾನಾಯಕರುಗಳು ಕೊಡ್ತಾ ಇರ್ತಕ್ಕಂಥ ಗೌರವ, ಗೌರವದ ನಡೆಗಳು. ಪಾಪ ಅದಕ್ಕೆ ಇನ್ನೊಬ್ಬ ಲಾಟ್ರಿ ಶಾಸಕ, ಲಾಟ್ರಿ ಆಡಿಸ್ಕೊಂಡು ಶಾಸಕ ಆದವ, ಕಸಿನೋ ಕಸಿನೋ ಬಹಳ ಸಮಾಜದಲ್ಲಿ ತಲೆ ಮೇಲೆ ಎತ್ಕೊಂಡು ಬದುಕು ಬಾಳ್ತಾ ಇದ್ದಾರೆ ಇವರೆಲ್ಲ. ಅಂಥವನು ಒಬ್ಬ ಮಹಾನುಭಾವ ಶಾಸಕ, ಕಾಳಬಾಲ ದೂರ ಇಲ್ಲ. ಅದಕ್ಕೆ ಈಗಾಗಲೇ ಉತ್ತರ ಕೊಟ್ಟು ಬಿಟ್ಟಿದ್ದೀರಿ ಒಮ್ಮೆ. ಇನ್ನೂ ದಿಟ್ಟವಾದಂತ ಉತ್ತರ ಕೊಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಹದಿನೆಂಟರಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿಗಳಾಗಿ ನೋಡಬೇಕು ಅಂತ ಏಳಕ್ಕೆ ಏಳು ಗೆಲ್ಸಿದ್ರಿ. ಕುಮಾರಣ್ಣನ ಕೇಂದ್ರದಲ್ಲಿ ಸಚಿವರಾಗಿ ಕಾಣಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತ, ಹತ್ರ ಐವತ್ತು ಸಾವಿರ ಮತಗಳ ಬಹುಮತದಿಂದ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ. ಜನತಾದಳ ಪಕ್ಷ ಮುಗದೇ ಹೋಯ್ತು ಅಂದ್ರು. ಎಲ್ಲಿದೆ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಅಂದ್ರು. ನಮ್ ಜಿಲ್ಲೆಯ ಜನ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹೋರಾಟಕ್ಕೆ, ಸನ್ಮಾನ್ಯ ಕುಮಾರಣ್ಣ ಅವರ ಹೋರಾಟಕ್ಕೆ ಎಂದು ಕೂಡ ನಮ್ ಕೈಯನ್ನ ಬಿಟ್ಟಿಲ್ಲ. ನಮ್ ಬೆನ್ ತಟ್ಟಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡಿದ್ದೀರಿ. ಪಕ್ಷ ಕಷ್ಟ ಕಾಲದಿದ್ದಂತ ಸಂದರ್ಭದಲ್ಲಿ ನಮ್ಮನ್ನ ಮೇಲೆತ್ತಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ಎದುರುಗಡೆ ಕೂತಿದ್ದೀರಿ. ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಎಫ್ I ಆರ್ಗಳನ್ನ ಹಾಕೋದು, ಎನ್ ಸಿ ಆರ್ಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರ್ಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ತಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ? ಆರು ಜನ ಶಾಸಕರು ಮಂಡ್ಯ ಜಿಲ್ಲೆ ಜನತೆ ನಿಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರಲ್ಲ ಕಳೆದ ಚುನಾವಣೆಯಲ್ಲಿ. ಮತ್ತೊಬ್ರು ಪಾಪ ರಾಮನಗರ ಜಿಲ್ಲೆಯಲ್ಲಿ ಒಬ್ರು ಮಹಾನ್ ನಾಯಕರಿದ್ದಾರೆ. ಪೆನ್ನು ಪೇಪರ್, ಪೆನ್ನು ಅವ್ರ ಜೇಬ್ದು, ಪೇಪರು ಜನಗಳದಂತೆ. ಪೆನ್ ಕೊಡಿ, ಪೇಪರ್ ಕೊಡಿ, ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಪಾಪ ಹೇಳಿದ್ರು. ಅಲ್ಲಣ್ಣ, ನಿನಗೆ ಪೆನ್ನು ಕೊಟ್ಟಾಯ್ತು, ಹಾಳೆನೂ ಕೊಟ್ಟಾಯ್ತು, ಇನ್ಯಾತಕ್ ಕಾಯ್ತಿದಿ, ಏನ್ ಬರ್ಕತಿ? ಕೊನೆಗ್ ಪಾಪ ಏನಂದ್ರಿ, ಆರು ಜನ ಶಾಸಕರನ್ನ ಗೆಲ್ಸಿರ್ತಕ್ಕಂಥ ಜಿಲ್ಲೆಯ ತಂದೆ ತಾಯಂದ್ರಿಗೆ ಕನಿಷ್ಠ ಪಕ್ಷ ಒಂದು ಗೌರವ ಕೊಡ್ಬೇಕು ಅಂತಕ್ಕಂಥ ಒಂದು ಸೌಜನ್ಯತೆ ಇಲ್ದಿರ ಏನ್ ಬಿರುದು ಕೊಟ್ರಪ್ಪ? ಏನ್ ಬಿರುದ್ರು ಕೊಟ್ರಣ್ಣ ನಮ್ಗೆ? ಛತ್ರಿಗಳು. ಇದೇ ಮಂಡ್ಯ ಜಿಲ್ಲೆಗೆ ಕಾಂಗ್ರೆಸ್ನ ಮಹಾನಾಯಕರುಗಳು ಕೊಡ್ತಾ ಇರ್ತಕ್ಕಂಥ ಗೌರವ, ಗೌರವದ ನಡೆಗಳು. ಪಾಪ ಅದಕ್ಕೆ ಇನ್ನೊಬ್ಬ ಲಾಟ್ರಿ ಶಾಸಕ, ಲಾಟ್ರಿ ಆಡಿಸ್ಕೊಂಡು ಶಾಸಕ ಆದವ, ಕಸಿನೋ ಕಸಿನೋ ಬಹಳ ಸಮಾಜದಲ್ಲಿ ತಲೆ ಮೇಲೆ ಎತ್ಕೊಂಡು ಬದುಕು ಬಾಳ್ತಾ ಇದ್ದಾರೆ ಇವರೆಲ್ಲ. ಅಂಥವನು ಒಬ್ಬ ಮಹಾನುಭಾವ ಶಾಸಕ, ಕಾಳ ಬಾಲ ದೂರ ಇಲ್ಲ. ಅದಕ್ಕೆ ಈಗಾಗಲೇ ಉತ್ತರ ಕೊಟ್ಟು ಬಿಟ್ಟಿದ್ದೀರಿ ಒಮ್ಮೆ. ಇನ್ನೂ ದಿಟ್ಟವಾದಂತ ಉತ್ತರ ಕೊಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಹದಿನೆಂಟರಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿಗಳಾಗಿ ನೋಡಬೇಕು ಅಂತ ಏಳಕ್ಕೆ ಏಳು ಗೆಲ್ಸಿದ್ರಿ. ಕುಮಾರಣ್ಣನ ಕೇಂದ್ರದಲ್ಲಿ ಸಚಿವರಾಗಿ ಕಾಣಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತ, ಹತ್ರ ಐವತ್ತು ಸಾವಿರ ಮತಗಳ ಬಹುಮತದಿಂದ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ. ಜನತಾದಳ ಪಕ್ಷ ಮುಗ್ದೇ ಹೋಯ್ತು ಅಂದ್ರು. ಎಲ್ಲಿದೆ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಅಂದ್ರು. ನಮ್ ಜಿಲ್ಲೆಯ ಜನ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹೋರಾಟಕ್ಕೆ, ಸನ್ಮಾನ್ಯ ಕುಮಾರಣ್ಣ ಅವರ ಹೋರಾಟಕ್ಕೆ ಎಂದು ಕೂಡ ನಮ್ ಕೈಯನ್ನ ಬಿಟ್ಟಿಲ್ಲ. ನಮ್ ಬೆನ್ ತಟ್ಟಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡಿದ್ದೀರಿ. ಪಕ್ಷ ಕಷ್ಟ ಕಾಲದಿದ್ದಂತ ಸಂದರ್ಭದಲ್ಲಿ ನಮ್ಮನ್ನ ಮೇಲೆತ್ತಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ಎದುರುಗಡೆ ಕೂತಿದ್ದೀರಿ.
ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ಗಳನ್ನ ಹಾಕೋದು, ಎನ್ ಸಿ ಆರ್ಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರಿಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ದಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.